ಗೊಣ್ಣೆ ಹುಳುಗಳು ದಾಳಿಂಬೆಯಲ್ಲಿ ಯಾವ ರೀತಿಯ ತೊಂದರೆಯನ್ನು ಮಾಡ್ತಾ ಇದೆ ಹಾಗೂ ನಾವು ಆ ಗೊಣ್ಣೆ ಹುಳುಗಳನ್ನು ಯಾವ ರೀತಿ ಹತೋಟಿಗೆ ತರಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾವು ತಿಳಿಯೋಣ. ಸಾಮಾನ್ಯವಾಗಿ ಗೊಣ್ಣೆ ಹುಳುಗಳು ವರ್ಷದ ಮೊದಲ ಮಳೆಯ ನಂತರ ಭೂಮಿಯಿಂದ ಹೊರಗಡೆ ಬರುತ್ತದೆ. ಅದು ಭೂಮಿಯಿಂದ ಹೊರಗಡೆ ಬಂದ ನಂತರ ನೈಟ್ ಹೊತ್ತು ಮಾತ್ರ ದಾಳಿಂಬೆ ತೋಟದಲ್ಲಿ ಹೂಗಳು ಹಾಗೂ ಮೊಗ್ಗುಗಳನ್ನು ತಿನ್ನೋದಕ್ಕೆ ಪ್ರಾರಂಭ ಮಾಡುತ್ತೆ. ಗೊಣ್ಣೆ ಹುಳುಗಳು ತಮ್ಮ ಮೊಟ್ಟೆಗಳನ್ನು ಕೊಟ್ಟಿಗೆ ಗೊಬ್ಬರಗಳಲ್ಲಿ ಇಡುತ್ತವೆ. ನಾವು ಆ ಕೊಟ್ಟಿಗೆ ಗೊಬ್ಬರನ ಹೊಲಕ್ಕೆ ತಂದು ಹಾಕಿದಾಗ ಆ ಮೊಟ್ಟೆಗಳು ಮಣ್ಣಿನಲ್ಲಿ ಸೇರಿಕೊಳ್ತವೆ. ಮೊಟ್ಟೆಗಳು ಮಣ್ಣಿನಲ್ಲಿ ಸೇರಿಕೊಂಡು ತನ್ನ ಬೆಳವಣಿಗೆಯನ್ನು ಅಲ್ಲೇ ಮುಗಿಸಿ ದೊಡ್ಡದಾಗಿ ಮತ್ತು ದೊಡ್ಡದಾದ ನಂತರ ಸಂಜೆಯ ಹೊತ್ತು ಮಣ್ಣಿನಿಂದ ಹೊರಗಡೆ ಬರುತ್ತದೆ. ಮಣ್ಣಿನಿಂದ ಹೊರಗಡೆ ಬಂದು ಮೊಗ್ಗುಗಳನ್ನೆಲ್ಲ ನಾಶ ಮಾಡಿ ತದನಂತರ ಬೆಳಗಿನ ಜಾವ ಅದು ಮಣ್ಣಿಗೆ ಮತ್ತೆ ಹೋಗಿ ಸೇರಿಕೊಳ್ಳುತ್ತದೆ. ಯಾವ ರೀತಿ ಸೇರಿಕೊಳ್ಳುತ್ತೆ ಅನ್ನೋದನ್ನು ನೀವಿಲ್ಲಿ ನೋಡ್ಬೋದು. ಪ್ರಸ್ತುತ ನಾವೀಗ ಅದೇ ತೋಟದಲ್ಲಿದ್ದೀವಿ. ನೀವಿಲ್ಲಿ ನೋಡ್ಬೋದು ಗೊಣ್ಣೆ ಹುಳುಗಳು ತಿಂದು ಬಿಟ್ಟಿರುವಂತಹ ಹೂಗಳ ಪರಿಸ್ಥಿತಿ ಹೇಗಾಗಿದೆ ಅಂತ ಹೇಳ್ಬಿಟ್ಟು. ಅಲ್ಲಿ ನೋಡಿ, ಫುಲ್ಲು ಅದು ತಿಂದಿದೆ ಮತ್ತು ಅಲ್ಲಿ ಹೋಲಾಗಿದೆ.